ಮನೆ ಕಟ್ಟಲಿಕ್ಕೆ ಕ್ಯೂರಿಂಗ್ ಮಾಡಲಿಕ್ಕೆ ಪ್ಲಾಸ್ಟಿಕ್ ನಡೀತಾ ಇದೆ. ನೀರು ಶಾರ್ಟೇಜ್ ಆಗೋಯ್ತು. ಈಗ ಇವತ್ತು ಸಂಡೇ, ನೀರು ನೀವು ಫೋನ್ ಮಾಡಿದ್ರೆ ಬರಲಿಕ್ಕಾಗಲ್ಲ ಅಂತ. ಹಾಗಾಗಿ ನಮ್ಮ ಕೆರೆ ತುಂಬಿ ಕೋಡಿ ಹರಿತಾ ಇರೋದ್ರಿಂದ ಸ್ವಲ್ಪ ಕೆರೆಯಿಂದ ನಮ್ಮ ಇಲ್ಲಿ ಮುಂಭಾಗದಲ್ಲಿ ಜೌಗಿದೆ, ಸೀಪೇಜ್ ನೀರು ಅಂತಾರಲ್ಲ ಆ ಥರ. ಸೊ ಇಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆಯೋ ಟ್ರ್ಯಾಕ್ಟರ್ ಓಡಾಡಿದ ಕಡೆಯಲ್ಲೆಲ್ಲ ನೀರು ಸೇರಿಕೊಂಡಿದೆ. ಇಲ್ಲಿ ಮುಂದೆ ಓಡಾಡ್ಲಿಕ್ಕೂ ಆಗಲ್ಲ, ಅಷ್ಟು ನೀರಿದೆ ಇಲ್ಲಿ ನೋಡಿ. ಹಾಂ, ಕಾಲೇ ಕೂತ್ಕೊಳ್ಳುತ್ತೆ. ಹಾಗಾಗಿ ಏನು ಮಾಡೋದು, ಕೆಲಸಗಾರ ಬಂದಿದ್ದಾರೆ, ಕೆಲಸ ನಿಲ್ಲಿಸೋದು ಬೇಡ ಅಂತ ಹೇಳಿ ಆ ಸೀಪೇಜಿನ ಜಾಗದಲ್ಲೇ ಒಂದು ಸಣ್ಣದಾಗಿ ಗುಂಡಿ ಕೂಡಿ ನಮ್ಮ ಮೋಟ್ರದು ಬುರುಡೆ ಹೋಗೋಷ್ಟಿದ್ರೆ ಸಾಕು, ಅದರಲ್ಲೇ ನಾವು ನೀರು ಎತ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಇವತ್ತು ಪ್ಲಾಸ್ಟಿಂಗ್ ಕೆಲಸಕ್ಕೆ ಒಂದು ಡ್ರಮ್ ನೀರಾದಷ್ಟು ಸಾಕು. ಇಲ್ಲೆಲ್ಲ ನೀರಿದೆ. ಇದನ್ನೆಲ್ಲ ಟ್ರೆಂಚ್ ಮಾಡಿಸ್ಬಿಟ್ಟು ನೀರು ಆಚೆ ಕಳಿಸ್ಬೇಕು ಮುಂದೆ. ಬಟ್ ಸದ್ಯಕ್ಕೆ ಈಗ ಆಗಿರೋ ಸಮಸ್ಯೆನೇ ನಾವು ಅನುಕೂಲ ಮಾಡ್ಕೊಂಡು ಬಳಸ್ಕೊತಾ ಇದ್ದೀವಿ. ನೋಡಿ, ಇಲ್ಲೇ ಇಲ್ಲೇ ಭಾಳಷ್ಟು ನೀರಿದೆ. ಇದೆಲ್ಲ ಪೂರ್ತಿ ಮುಂಭಾಗ ಪೂರ್ತಿ ನೀರು ತುಂಬ್ಕೊಂಡ್ಬಿಟ್ಟಿದೆ. ಅಂದರೆ ನೀರು ಅಂದರೆ ಓಡಾಡ್ಬೋದು, ಆದರೆ ಜೌಗಿದೆ. ಹೊಡಿತಾ ಇದೆ. <laughs> ಇಲ್ಲೇ ಮೋಟ್ರ್ ಹಾಕೊಂಡಿರೋದು ನಾವು, ಬೇಕಾದಷ್ಟಾಯ್ತು. ಒಂದಲ್ಲ 100 ಡ್ರಮ್ ಆಗೋಷ್ಟು ನೀರಿದೆ. ಯಾಕಂದ್ರೆ ನೀರು ಖಾಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂದಂಗೆ ಕೆರೆಯಿಂದ ಬರ್ತಾನೆ ಇರುತ್ತೆ ನೀರಿಲ್ಲಿ ನಾನ್ ಸ್ಟಾಪ್ ಆಗಿ. ಹಾಗಾಗಿ ನಾವು ನೀರು ಓಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ.
ಒಂದೆರಡು ಲೀಟ್ರ್ ಪೆಟ್ರೋಲ್ ಹಾಕ್ಬಿಟ್ರೆ ಸಾಕು, ಒಂದು ದಿನವೆಲ್ಲ ಆಗೋಷ್ಟು ನೀರು ಸಿಗುತ್ತೆ ನಮಗೆ. ಇಲ್ಲಿ ಹಳ್ಳಿನಲ್ಲಿ ಒಂದು ಟ್ಯಾಂಕರ್ ನೀರಿಗೆ 1100 ರೂಪಾಯಿ ಕೊಡಬೇಕು. ಬೆಂಗಳೂರಿನಲ್ಲಿ ನಾವು 500 ರೂಪಾಯಿ 600 ರೂಪಾಯಿ ನೀರು ಕೊಡ್ತಾರೆ, ಬಟ್ ಇಲ್ಲಿ ವಿಪರೀತ ದುಬಾರಿ. ನೋಡೋಣ ಬನ್ನಿ ಎಷ್ಟು ಪ್ರೆಷರ್ ಬರ್ತಾ ಇದೆ ನೀರಂತ ಹೇಳಿ. ಇದೊಂದು ಸ್ಪ್ರೇಯರ್ ಮೋಟರ್ ಅಂತ ಹೇಳಿ, ನಾವು ಮನೆ ಕಟ್ಟಲಿಕ್ಕೆ, ಮನೆಗೆ ಕ್ಯೂರಿಂಗ್ ಮಾಡಲಿಕ್ಕೆ, ಸ್ಪ್ರೇ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ. ಇದು ಬರ್ತಾನೆ ಬೈ ಡಿಫಾಲ್ಟಲ್ಲೇ ಮಿಷಿನ್ ಜೊತೆ ಒಂದು 50 ಅಡಿ ಲೆಂತು ಪೈಪ್ ಕೊಡ್ತಾರೆ. ನಮ್ಗೆ ಎಷ್ಟು ಉದ್ದ ಆಗುತ್ತೋ ಅಷ್ಟು ದೂರ ಡ್ರಮ್ ಇಟ್ಕೊಂಡಿದ್ದೀವಿ ಮನೆ ಹತ್ರ ಆಗೋಷ್ಟು. ಅಣ್ಣ ಬರ್ತಾ ಇದೆಯಾ ನೀರು?
ಇನ್ನೊಂದು ಬಳ್ಳಿ ಸಮೇತ ಬಿಡಿ ಸದ್ಯ ಟ್ಯಾಂಕರ್ ಬೇಕಲ್ಲ, ಇನ್ನೊಂದು ಬಳ್ಳಿ ಸಮೇತ ಯಾರನ್ನಾರ
ಹಾಂ, ಏನು ಟ್ಯಾಂಕರೇ ಬೇಕಿಲ್ಲ ನಮಗೆ.
ಇನ್ನೊಂದು ಬಳ್ಳಿ ತಗೊಂಬಂದ್ಬಿಟ್ರೆ ಅಲ್ಲಿಗೆ ಬಂದ್ಬಿಡ್ತದೆ.
ಹಾಂ,
ಸಮೇತ ಯಾರನ್ನಾರ ನೋಡು.
ಓ ಈ ಥರ ಸ್ಪ್ರೇ ನೀರು ಇದಕ್ಕೇನ ಬರೋದು?
ಫೋರ್ಸ್ ಹಿಡ್ಕೊಂಡು ಸ್ವಲ್ಪ ಗೊತ್ತಾಗ್ತದೆ ಬಳ್ಳಿ ಎಷ್ಟು ಫೋರ್ಸ್ ಬರ್ತದೆ ಅಂತ. ಟ್ಯಾಂಕರ್ ಫ್ರೀ
ಈ ಫೋರ್ಸ್ ಹಿಂಗೇನೆ ಬರೋದು, ಮಾಮೂಲು ಬರಂಗೆ ಮಾಡೋಕ್ಕಾಗಲ್ವಾ?
ಹಿಂಗೆ ಬರೋದು ಬರೋದು.
ಅಂದ್ರೆ ಅಲ್ಲಿ ಪುಷ್ ಮಾಡೋದು ಮಿಷಿನೆಲ್ಲ ಅಷ್ಟೊಂದು.
ಇದು ಸ್ಪ್ರೇ, ಇದು ಕಂಪ್ರೆಸರ್ ಅದು.
ಹಾಂ ಹಾಂ ಹಾಂ
ಇದು ಗನ್ ಹಾಕ್ಕೊಂಬಿಟ್ರೆ ಹಿಂಗೆ ಅಲ್ಲಿಗೆ ಹೋಗ್ತಾ ಕಡ್ಡಿ ಹಂಗೆ ಕಡ್ಡಿ ಹಂಗೆ. ಇದಕ್ಕೆ ನಾವು ಗಾಡಿ ಗಾಡಿ ತೊಳೆದಾದ್ರೆ ಗನ್ ಹಾಕ್ಯಬೇಕು. ಗನ್ ಇದೆ, ಗನ್ ಕೊಟ್ಟರೆ
ಹಾಂ,
ಸಾಂಬ್ರ ಗನ್ ಕೊಟ್ಟರೆ ತೊಳೆದ
ಇದು ನೋಡೋಣ ತಗೊಳ್ಳಿ, ಎಷ್ಟು ಲೀಟ್ರ್ ಪೆಟ್ರೋಲ್ ಬೇಕು ಇದಕ್ಕೆ ಅಂತ ಅಂದ್ಬಿಟ್ಟು, ಅಥವಾ ಎಷ್ಟು ದಿವಸ ತುಂಬಿಸ್ಬೋದು 1 ಲೀಟ್ರ್ ಪೆಟ್ರೋಲಲ್ಲಿ ಅಂತ.
2.5 ಲೀಟರ್ ಪೆಟ್ರೋಲ್ ಹಾಕಿರೋದು ನಿನ್ನೆಯಿಂದ.
ಹ್ಞೂ ನೋಡಿ, ಈ ಥರ ಪ್ರೆಷರ್ ಬರ್ತಾ ಇದೆ. ಸ್ಪ್ರೇಯರ್ ಅಂತಂದರೆ ಈ ಲೆಂತ್ ತನಕ ಹೋಗ್ತಾ ಇದೆ ಸ್ಪ್ರೇಯರ್.
ನೋಡಿ ಸರ್, 20 ಅಡಿ ಹೋಗುತ್ತದು.
ಇದೇನ ನೋಡಿ, ಇಲ್ಲೆಲ್ಲೂ ಆ ಜೋಗ್ ಬಂದಿಲ್ಲ, ಇಲ್ಲೆಲ್ಲ ಡ್ರೈ ಲ್ಯಾಂಡೇ ಇದೆ. ಅದೊಂದು ಸೀಪೇಜ್ ಆ್ಯಕ್ಚುಲಿ ಒಂದು ಕಾಲದಲ್ಲಿ ಗದ್ದೆ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ಕಾಲುವೆಗಳು ಇರ್ತಿತ್ತಲ್ಲ, ಎಲ್ಲಿ ನೀರು ಹರಿತಾ ಇತ್ತಲ್ಲ, ಅದೇ ಜಾಗದಲ್ಲೇ ಅದು ತನ್ನ ದಾರಿ ಕಂಡಿಡ್ಕೊಂಡ್ಬಿಡುತ್ತೆ. ಸೊ ಆ ಜಾಗ ಬಿಟ್ಟರೆ ಮಿಕ್ಕ ಎಲ್ಲ ಕಡೆಯೂ ಕೂಡ ಡ್ರೈನೇ ಇದೆ. ಸೊ ನಾವು ಆ ಜಾಗದಲ್ಲಿ ಈಗ ಒಂದು ಟ್ರೆಂಚ್ ಓಡಿಸ್ಬಿಟ್ರೆ ಒಂದು 2-3 ಕಡೆ ನೀರು ಪಾಸಾಗುತ್ತೆ. ಸಿಂಗಾರ ಸಿರಿಯೇ.
ಇಲ್ಲೆಲ್ಲ ಹೋಗ್ಬೋದು, ಕಾಲು ಊದ್ಕೊಳ್ಳಲ್ಲ, ಆದರೆ ಚಪ್ಪಲಿ ಕಚ್ಕೊಂಡ್ಬಿಡುತ್ತೆ. ಭೂಮಿ ಗಟ್ಟಿಯಾಗೇ ಇದೆ, ಮೇಲ್ಪದ್ರ ಮಾತ್ರ ಶೀತ. ಅಂದರೆ ಇಲ್ಲಿ ಉಳುಮೆನೇ ಮಾಡಿಲ್ವಲ್ಲ, ಹಂಗಾಗಿ ಸಾಲಿಡ್ ಆಗೇ ಇದೆ ಭೂಮಿ. ಐಸ್ ವಾಟರ್ ಇದ್ದಾಗಿದೆ ನಡೀತಾ ಇದ್ರೆ. ಇನ್ನೂ ಒಂದು 3 ತಿಂಗಳಾದರೂ ಕೂಡ ನೀರು ಬಹುಶಃ ಈಗ ಹರಿತಾನೆ ಇರುತ್ತೆ, ಯಾಕಂದರೆ ಕೆರೆ ಇನ್ನೂ ಕೂಡ ಕೋಡಿ ಹೋಗ್ತಾನೆ ಇದೆ. ಆರಾಮಾಗಿ ಒಂದು ಬೆಳೆ ಗದ್ದೆ ಮಾಡ್ಬೋದು. ನೋಡೋಣ, ಅಷ್ಟೊತ್ತಿಗೆ ಏನಾದ್ರು ಕೆಲಸ ಮುಗಿದ್ರೆ ಮನೆ ಕೆಲಸ ನೆಕ್ಸ್ಟ್ ಇಯರ್ ಜೂನ್ ಒಳಗಡೆ ಒಂದು ಬೆಳೆ ತೆಗಿಲಿಕ್ಕೆ ಟ್ರೈ ಮಾಡ್ತೀವಿ. ಇದು ನಮ್ಮ ಜಾಗ ಅಲ್ಲ, ಇದು ನಮ್ಮ ಮುಂದಿರೋ ಜಾಗ. ಇಲ್ಲಿ ವಿಪರೀತ ನೀರಿದೆ. ಇದರ ನಂತರ ನಮ್ಮಲ್ಲಿ ಕೆಲವೊಂದು ಏರಿಯಾಗಳಲ್ಲಿ ಮಾತ್ರ ಶೀತ ಬರುತ್ತೆ.